ನಿನ್ನೆ jharkhand ನಲ್ಲಿ ನಡೆದಂಥ ಮಹತ್ವಪೂರ್ಣ ವಿದ್ಯಮಾನದ ಬಗ್ಗೆ ಹೇಳಲೇಬೇಕು. ಅದನ್ನ ನಿಮಗೆ ಈ ಮಡಿಲ ಮೀಡಿಯಾಗಳು ಹೇಗೂ ಹೇಳೋದಿಲ್ಲ. ಆದಿವಾಸಿಗಳು ಕಾಡಿನಲ್ಲೇ ಇರೋದಕ್ಕೆ ಅರ್ಹರು ಅನ್ನುವಂಥ ದಾಟಿಯ ಹೇಳಿಕೆ ಕೊಡುವಂಥ ಈ ಮಡಿಲ ಮೀಡಿಯಾಗಳ ಆಂಕರ್ಗಳು ಏನನ್ನ ನಿರೀಕ್ಷೆ ಮಾಡಿದ್ರು ಅದು ನಿನ್ನೆ jharkhand ನಲ್ಲಿ ಆಗ್ಲಿಲ್ಲ. ಅಲ್ಲಿ ಅವರ ನಿರೀಕ್ಷೆಗೆ ತದ್ವಿರುದ್ಧವಾದಂಥ ಬೆಳವಣಿಗೆ ನಡೀತು. ಹಾಗಾಗಿ ಯಾವುದೇ ಪ್ರಮುಖ ಮೀಡಿಯಾಗಳಲ್ಲಿ ಅದರ ಸುದ್ದಿ ಆಗಿರಬಹುದು, ಚರ್ಚೆಗಳು ನಿಮಗೆ ನೋಡೋದಿಕ್ ಸಿಗೋದಿಲ್ಲ. ಇವತ್ತಿನ ಕಾಲಕ್ಕೆ ತೀರಾ ತದ್ವಿರುದ್ಧವಾಗಿ ನಿನ್ನೆ jharkhand ನಲ್ಲಿ ವಿಪಕ್ಷ ಮೈತ್ರಿಕೂಟದ ಒಗ್ಗಟ್ಟು ಗೆದ್ದಿದೆ. jharkhand ನ ಚಂಪೈ ಸೊರೇನ್ ಸರ್ಕಾರ ವಿಶ್ವಾಸಮತವನ್ನ ಗೆದ್ದಿದೆ. ಅಲ್ಲಿಗೆ ಬಿಹಾರದ ಬೆನ್ನಿಗೆ ಇನ್ನೊಂದು ವಿಪಕ್ಷ ಆಡಳಿತದ ಸರ್ಕಾರ ಪತನವಾಗಲಿದೆ ಅನ್ನುವಂಥ ಹಲವರ ನಿರೀಕ್ಷೆ ಹುಸಿಯಾಗಿದೆ. rahul gandhi ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಪಶ್ಚಿಮ ಬಂಗಾಳ, ಬಿಹಾರವನ್ನ ತಲುಪುವಾಗ ಅಲ್ಲಿ ವಿಪಕ್ಷ ಮೈತ್ರಿಕೂಟ ಪತನ ಆಗಿತ್ತು. ಅಲ್ಲಿ ಅವರು ಕಾಲಿಡುವಾಗಲೇ ಅಲ್ಲಿನ ಮಿತ್ರ ಪಕ್ಷಗಳು ಕೈಕೊಟ್ಟು ಇಂಡಿಯಾ ಕೂಟವನ್ನೇ ಛಿದ್ರ ಮಾಡಿಬಿಟ್ಟಿದ್ವು. ಬಿಹಾರದಲ್ಲಂತೂ ಸರ್ಕಾರನೇ ಉರುಳು ಹೋಯಿತು. ಆದ್ರೆ jharkhand ಗೆ ರಾಹುಲ್ ಅವರು ಪ್ರವೇಶಿಸುವಾಗ ವಿಪಕ್ಷ ಮೈತ್ರಿ ಎಲ್ಲಾ ಊಹಾಪೋಹಗಳನ್ನ ಸುಳ್ಳಾಗಿಸಿ ಮೈತ್ರಿ ದುರ್ಬಲಗೊಳಿಸುವಂತ ಎಲ್ಲಾ ತಂತ್ರಗಳನ್ನ ಮೀರಿ ದೊಡ್ಡ ಯಶಸ್ಸನ್ನ ತನ್ನದಾಗಿಸಿಕೊಂಡಿದೆ. ರಾಜ್ಯಪಾಲರು ಸಿಎಂ ಪ್ರಮಾಣ ವಚನಕ್ಕೆ ತಡ ಮಾಡಿದ್ರು, ಕುದುರೆ ವ್ಯಾಪಾರದ ತೀವ್ರ ಶಂಕೆ ವ್ಯಕ್ತವಾಗಿದ್ರು. ಅದನ್ನೆಲ್ಲ jharkhand ನಲ್ಲಿ ಇಂಡಿಯಾ ಮೈತ್ರಿಕೂಟ ಯಶಸ್ವಿಯಾಗಿ ಎದುರಿಸಿ ವಿಶ್ವಾಸಮತವನ್ನ ಗೆದ್ದು ಬೀಗಿದೆ. ಇಡಿನೇ ರಾಜ್ಯ ಸರ್ಕಾರಗಳ ಭವಿಷ್ಯವನ್ನ ನಿರ್ಧರಿಸುತ್ತೆ ಅನ್ನುವಂತಿರುವ ಈ ಕಾಲದಲ್ಲಿ ಅದನ್ನ jharkhand ಸುಳ್ಳಾಗಿಸಿದೆ. ಕೋರ್ಟ್ ಅನುಮತಿಯನ್ನ ಪಡೆದು ಜೈಲಿನಿಂದ ಬಂದು ವಿಶ್ವಾಸಮತ ಯಾಚನೆ ಸಂದರ್ಭದಲ್ಲಿ ಸದನದಲ್ಲಿ ಹಾಜರಿದ್ದ ಮಾಜಿ ಸಿಎಂ Hemant Soren ತಾವು ಸೋಲೊಪ್ಪಿಕೊಳ್ಳೋದಿಲ್ಲ ಅಂತ ಒಂದಿಷ್ಟೂ ಕೂಡ ವಿಚಲಿತರಾಗದೆ ಭರ್ಜರಿ ಭಾಷಣ ಮಾಡಿದ್ದು ನಿಜಕ್ಕೂ ಬಹಳ ವಿಶೇಷವಾಗಿತ್ತು. ಅದರೊಂದಿಗೆ ದಿಟ್ಟತನದ ರಾಜಕಾರಣವೊಂದಕ್ಕೆ jharkhand ವಿಧಾನಸಭೆ ಸಾಕ್ಷಿಯಾದಂತಾಗಿದೆ. ಆದಿವಾಸಿಗಳನ್ನ ಕೆಣಕಿ ಅವರನ್ನ ಅವಮಾನಿಸಿದವರಿಗೆ ಭಾರಿ ಮುಖಭಂಗ ಆಗಿದೆ. ಇಡಿಯನ್ನ ಮುಂದಿಟ್ಕೊಂಡು ವಿಪಕ್ಷಗಳನ್ನ ಹೆದರಿಸೋದು ಒಂದ್ ಕಡೆ ನಡೀತಾ ಇದ್ರೆ, ಇಡಿ ಭಯ ಇಲ್ಲದೆ ವಿಪಕ್ಷಗಳು ತಮ್ಮ ತಾಕತ್ತನ್ನ ತೋರಿಸಿದ್ದು ಇನ್ನೊಂದ್ ಕಡೆ ಕಂಡಿದೆ. ಅಂತಹ ದಿಟ್ಟತನವನ್ನ jharkhand ನಲ್ಲಿ ನೋಡೋದು ಸಾಧ್ಯ ಆಗಿದೆ. ವಿಧಾನಸಭೆಯಲ್ಲಿ Hemant Soren ದಿಟ್ಟ ಭಾಷಣ ಮಾಡ್ತಾ ಇಡಿಯನ್ನ ಬಳಸುವಂತಹ ಕೇಂದ್ರದ ಸಂಚಿನ ಬಗ್ಗೆ, ಅದಕ್ಕೆ ಶಾಮೀಲಾಗುವ ರಾಜಭವನದ ಬಗ್ಗೆ ಮಾತನಾಡ್ತಾ ಇದ್ರೆ, ಹೊರಗೆ rahul gandhi ಅವರು ನ್ಯಾಯಯಾತ್ರೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ರು. ಇವೆರಡು ಸಂದರ್ಭಗಳು ಕೇಂದ್ರ ಸರ್ಕಾರ ಹೇಗೆ ವಿಪಕ್ಷಗಳನ್ನ ಹಣಿಯುವಂತಹ ಕೊಳಕು ರಾಜಕಾರಣದಲ್ಲಿ ತೊಡಗಿದೆ ಅನ್ನೋದನ್ನ ಒತ್ತಿ ಹೇಳ್ತಾ ಇದ್ರು. ಬಿಹಾರದಲ್ಲಿ ರಾಹುಲ್ ಅವರ ಭಾರತ್ ಜೋಡೋ ನ್ಯಾಯಯಾತ್ರೆ ಪ್ರವೇಶದ ವೇಳೆಗೆ ಇಂಡಿಯಾ ಮೈತ್ರಿಕೂಟದ ಸೂತ್ರಧಾರ ಎನ್ನಲಾದ ನಿತೀಶ್ ಕುಮಾರ್ ಅವರೇ ಮೈತ್ರಿಯನ್ನ ಬಿಟ್ಟು NDA ಕಡೆಗೆ ನಡೆದಿದ್ರು. ಆದ್ರೆ jharkhand ನಲ್ಲಿ Hemant Soren ಬಂಧನದ ಬಳಿಕವೂ ಎಲ್ಲಾ ವಿಪಕ್ಷಗಳು ಒಗ್ಗಟ್ಟಾಗಿದ್ವು. ಮತ್ತದು ಪ್ರಜಾಸತ್ತೆಯಲ್ಲಿನ ಒಂದು ವಿಶೇಷ ಸಂದರ್ಭವಾಗಿಯೂ ಕೂಡ ಕಂಡಿತು. Hemant Soren ಅವರ ಪತ್ನಿ ಕಲ್ಪನಾ ಅವರನ್ನ ರಾಹುಲ್ ಅವರು ಭೇಟಿಯಾದದ್ದು ಮತ್ತೊಂದು ಮಹತ್ವದ ನಡೆಯಾಗಿತ್ತು.
ಈ ಇಡೀ ವಿದ್ಯಮಾನದಲ್ಲಿ ಮೊದಲಿಗೆ Hemant Soren ಅವರ ಅತಿ ದಿಟ್ಟ ಭಾಷಣವನ್ನ ಇಲ್ಲಿ ಗಮನಿಸಬೇಕು. ಅವರು ಹೇಳಿರುವಂತಹ ವಿಚಾರಗಳು bjpಯ ದ್ವೇಷ ರಾಜಕಾರಣಕ್ಕೆ ಕನ್ನಡಿ ಹಿಡಿಯುತ್ತಲೇ. ಪ್ರಜಾಸತ್ತಾತ್ಮಕ ಮೌಲ್ಯಗಳೆಲ್ಲವೂ ಬಿದ್ದು ಹೋಗಿರೋದನ್ನು, ರಾಜಭವನ ಕೂಡ ಸಾಂವಿಧಾನಿಕ ಘನತೆಯನ್ನ ಕಾಯುವಂತಹ ಕೆಲಸ ಬಿಟ್ಟು ಕೇಂದ್ರದ ಚಾಕ್ರಿ ಮಾಡತೊಡಗಿರೋದನ್ನ ಸ್ಪಷ್ಟವಾಗಿ ಕಾಣಿಸಿದೆ. ಮೊದಲನೇದಾಗಿ, ನಾನಿವತ್ತು ಕಣ್ಣೀರು ಸುರಿಸೋದಿಲ್ಲ, ಯಾಕಂದ್ರೆ ಆದಿವಾಸಿಗಳ ಮತ್ತು ಹಿಂದುಳಿದ ವರ್ಗಗಳ ಜನರ ಕಣ್ಣೀರಿಗೆ ಇಲ್ಲಿ ಬೆಲೆ ಇಲ್ಲ. ಎರಡನೇದಾಗಿ, ಆದಿವಾಸಿಗಳಾದ ನಾವು ಕಾಡಲ್ಲೇ ವಾಸಿಸೋದನ್ನ ಮುಂದುವರಿಸಬೇಕು ಅಂತ ಹೇಳಲು ಅವ್ರಿಗೆ ಹತ್ತಿರದವರು ಹಿಂಜರಿಯೋದಿಲ್ಲ. ನಾವು ಕಾಡು ತೊರೆದು ಬಂದು ಅವ್ರ ಪಕ್ಕದಲ್ಲಿ ಕುಳಿತೆವು. ಇದರಿಂದ ಅವ್ರ ಬಟ್ಟೆಗಳು ಕೊಳೆಯಾಗಿಬಿಟ್ವು. ಅವರು ನಮ್ಮನ್ನ ಅಸ್ಪೃಶ್ಯರಂತೆ ನೋಡ್ತಾರೆ. ನಾನು ವಿಮಾನದಲ್ಲಿ ಪ್ರಯಾಣಿಸೋದು, ಪಂಚತಾರ ಹೋಟೆಲ್ಗಳಲ್ಲಿ ಉಳಿದುಕೊಳ್ಳೋದು ಹಾಗೂ BMW car ಓಡಿಸೋದು ಅವ್ರಿಗೆ ಸಮಸ್ಯೆಯಾಗ್ಬಿಟ್ಟಿದೆ. Hemant Soren ಅವರ ಈ ಮಾತಿಗೆ ಬಹಳ ಮಹತ್ವ ಇದೆ. ಯಾಕಂದ್ರೆ ಇದಕ್ಕೊಂದು ಹಿನ್ನೆಲೆ ಇದೆ. ಭಟ್ಟಂಗೆ ಆಂಕರ್ ಆಜ್ ತಕ್ನ ಸುಧೀರ್ ಚೌಧರಿ Hemant Soren ಅವರು ಜೈಲಿನಲ್ಲಿರುವಾಗ 20 ವರ್ಷಗಳ ಹಿಂದೆ ಆದಿವಾಸಿಯಾಗಿ ಕಾಡಲ್ಲಿ ಇದ್ದಂಥ ಅನುಭವವೇ ಅವ್ರಿಗೆ ಆಗ್ಲಿದೆ ಅಂದಿದ್ದಕ್ಕೆ ಸೂರೇನ್ ಸರಿಯಾಗಿ ಈಗ ತಿರುಗೇಟನ್ನ ಕೊಟ್ರು. ಆದಿವಾಸಿಗಳು ಕಾಡಿಂದ ಹೊರಗೆ ಬಂದು ರಾಜ್ಯವನ್ನ ಆಳುವಂತ ಹೊಣೆ ಹೊರೋದನ್ನ ಸಹಿಸದವರ ಮನಸ್ಥಿತಿ ಮತ್ತದಕ್ಕೆ ತಾಳ ಹಾಕುವಂತ ಲಜ್ಜಾಹೀನ ಮೀಡಿಯಾಗಳ ಬಗ್ಗೆ Hemant Soren ಅವರ ಈ ಮಾತಿನಲ್ಲಿ ವಿಷಾದ ತುಂಬಿದ ಆಕ್ರೋಶ ಆಯಿತು. ಆದಿವಾಸಿಗಳು ಕಾಡಲ್ಲೇ ಇರಲಿ ಅಂತ ಬಯಸುವವರ ಇಚ್ಛೆಯಂತೆ ಎಲ್ಲವೂ ನಡೆದ್ರೆ ನಾವು ಮತ್ತೆ ಕಾಡಿನಲ್ಲೇ ಇರ್ತೇವೆ ಅಂತಾನು ಸೂರೇನ್ ಹೇಳಿದ್ರು. ಇನ್ನು Hemant Soren ಅವರು ಕೇಂದ್ರಕ್ಕೆ ಹಾಕಿರುವಂತಹ ಸವಾಲು ಏನ್ ಸಣ್ಣದಲ್ಲ, ಮತ್ತದು ನೈತಿಕ ಸ್ಥೈರ್ಯ ಇರೋರು ಮಾತ್ರನೇ ಹಾಕಬಲ್ಲಂಥ ಸವಾಲು. ಅವರ ಮಾತಿನ ಇನ್ನಷ್ಟು ಅಂಶಗಳು ಈ ರೀತಿ ಇವೆ. ಜನವರಿ 31ರ ರಾತ್ರಿ ದೇಶದ ಪ್ರಜಾಪ್ರಭುತ್ವದ ಕರಾಳ ಅಧ್ಯಾಯವಾಗಿದೆ. ಆ ದಿನ ರಾಜಭವನದ ಆದೇಶದ ಮೇರೆಗೆ ಮುಖ್ಯಮಂತ್ರಿಯನ್ನ ಅರೆಸ್ಟ್ ಮಾಡಲಾಯಿತು. jharkhand ನಲ್ಲಿ ಬುಡಕಟ್ಟು ಸಮುದಾಯದ ಸಿಎಂ 5 ವರ್ಷಗಳನ್ನ ಪೂರ್ಣಗೊಳಿಸೋದಕ್ಕೆ bjp ಬಿಡೋದಿಲ್ಲ. ಎರಡನೇದಾಗಿ, ದೇಶದ ಆಡಳಿತ ಪಕ್ಷಗಳಿಗೆ ಹಿಂದುಳಿದ ಸಮುದಾಯಗಳ ವಿರುದ್ಧ ಇರುವಂತಹ ದ್ವೇಷಕ್ಕೆ ಜನವರಿ 31 ಒಂದು ಉದಾಹರಣೆಯಾಗಿದೆ. 3, ನನ್ನ ಬಂಧನಕ್ಕಾಗಿ ಸಂಚು ಬಹಳ ಕಾಲದಿಂದಲೇ ನಡೆದಿತ್ತು. ಸಣ್ಣ ಉರಿಯಲ್ಲಿ ಅದು ಬೇಯ್ತಾ ಇತ್ತು. ಸಂಪೂರ್ಣವಾಗಿ ಯೋಜಿತ ರೀತಿಯಲ್ಲಿ ಅದನ್ನ ಕಾರ್ಯಗತಗೊಳಿಸಲಾಯಿತು. ನನ್ನ ಬಂಧನಕ್ಕೆ ಕಾರಣವಾದಂತಹ ಕೇಂದ್ರ ಸರ್ಕಾರದ ಪಿತೂರಿಯಲ್ಲಿ ರಾಜಭವನ ಕೂಡ ಶಾಮೀಲಾಗಿದೆ. 4, ನಾನು ಸೋಲೊಪ್ಪಿಕೊಂಡಿಲ್ಲ. ಅವರು ತಮ್ಮ ಕಾರ್ಯತಂತ್ರಗಳಲ್ಲಿ ಯಶಸ್ವಿ ಆಗ್ತಾರೆ ಅಂತ ಅಂದುಕೊಂಡಿದ್ದಾರೆ. ಆದ್ರೆ ಇದು jharkhand, ಆದಿವಾಸಿಗಳು ಮತ್ತು ದಲಿತರು ದೊಡ್ಡ ತ್ಯಾಗಗಳನ್ನ ಮಾಡಿದಂಥ ನಾಡು. 5, ನನ್ನ ವಿರುದ್ಧದ ಭ್ರಷ್ಟಾಚಾರ ಆರೋಪವನ್ನ bjp ಸಾಬೀತುಪಡಿಸಿದ್ರೆ ನಾನು ರಾಜಕೀಯದಿಂದಲೇ ನಿವೃತ್ತಿ ಪಡೆಯುವೆ. ಹೇಗೆ ತಮ್ಮ ವಿರುದ್ಧದ ಆರೋಪ bjpಯ ಷಡ್ಯಂತ್ರವಾಗಿದೆ ಅನ್ನೋದನ್ನ ಈ ಮೊದಲು ಕೂಡ Hemant Soren ಹೇಳಿದ್ದಾರೆ, ಈಗಲೂ ಹೇಳಿದ್ದಾರೆ. bjpಯೊಂದಿಗೆ ಕೈ ಜೋಡಿಸಲು ಒಪ್ಪದೇ ಇದ್ದದ್ದೇ ಇದೆಲ್ಲದರ ಹಿನ್ನೆಲೆ ಅನ್ನೋದನ್ನ ಅವ್ರು ಈಗಾಗಲೇ ಹೇಳಿದ್ದಾರೆ.
ಹೇಗೆ ಮೋದಿ ಆಳ್ವಿಕೆಯಲ್ಲಿ bjp ಹೋಗುವವರು ಮೈಯೆಲ್ಲ ಕೊಳಕು ಮೆತ್ಕೊಂಡಿದ್ರು ಕೂಡ ಶುದ್ಧರಾಗ್ಬಿಡ್ತಾರೆ, bjp ಹೇಳ್ದಂತೆ ಕೇಳದವರು ಅಥವಾ ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವವರ ಮೇಲೆ ಇಂಥ ಆರೋಪಗಳು ಬರುತ್ತವೆ, ಇಡಿ ಅಂತ ತನಿಖಾ ಸಂಸ್ಥೆಗಳು ಬೆನ್ನು ಬೀಳುತ್ತವೆ ಅನ್ನೋದು ಈಗಾಗಲೇ ಜಗಜ್ಜಾಹೀರಾಗಿರುವಂತಹ ಸಂಗತಿ. ಈ ಹಿನ್ನೆಲೆಯಲ್ಲಿ Hemant Soren ಹಾಕಿರುವಂತಹ ಸವಾಲು bjp ಅನೈತಿಕ ನಡೆಯನ್ನೇ ಕೆಣಕಿದ್ದಾಗಿದೆ ಮತ್ತು ಆದಿವಾಸಿಗಳನ್ನ ತನ್ನ ರಾಜಕೀಯಕ್ಕೆ ಮಾತ್ರನೇ ಬಳಸಿಕೊಳ್ಳುವ, ಆದ್ರೆ ಸ್ವತಃ ಆದಿವಾಸಿಗಳು ಪ್ರಮುಖ ಅಧಿಕಾರದ ಹುದ್ದೆಯನ್ನೇರೋದನ್ನ ಸಹಿಸದ bjp ಯ ಬಣ್ಣವನ್ನ ಕೂಡ ಬಯಲು ಮಾಡಿದೆ. jharkhand ನಲ್ಲಿ ವಿಪಕ್ಷಗಳು bjp ಯ ಎಲ್ಲ ಪ್ರತಿವ್ಯೂಹವನ್ನ ಮೀರಿ ಗೆದ್ದು ತೋರಿಸಿದಂತ ಈ ವಿದ್ಯಮಾನವನ್ನ ಕಂಡ ಬಳಿಕ ಒಂದು ಕುತೂಹಲ ಮೂಡುತ್ತೆ ಇಲ್ಲಿ. ಬಿಹಾರದಲ್ಲಿ ವಿಪಕ್ಷಗಳು ಛಿದ್ರಗೊಂಡಿದ್ದ ಬೆನ್ನಲ್ಲೇ ನಡೆದಂತಹ ಈ ಬೆಳವಣಿಗೆಯಲ್ಲಿ jharkhand ನಲ್ಲಿ ಮಾತ್ರ ಪ್ರತಿಪಕ್ಷಗಳ ಒಗ್ಗಟ್ಟಿನ ರಾಜಕೀಯ ಸಾಧ್ಯ ಆಯಿತು. ಇದು bjp ಯ ಪಿತೂರಿಯ ಕಾರಣದ ಆಚೆಗೂ ಇರಬಹುದಾದಂತಹ ಪ್ರಜಾಸತ್ತೆಯ ಶಕ್ತಿಯನ್ನ ತೋರಿಸಿದೆ. ಇಡಿಯ ವಶದಲ್ಲಿದ್ದೇ ಸದನದಲ್ಲಿ ಹಾಜರಿದ್ದಂಥ Hemant Soren ಅವರ ಭಾಷಣ ಅಂತೂ ಈ ಇಡಿ ಮತ್ತು ಐಟಿಗಳೆಂಬ bjp ಯ ಅಸ್ತ್ರಗಳ ಬಗೆಗೆ ಭಯಾನೇ ಇಲ್ಲದವರ ಗಟ್ಟಿತನವನ್ನೇ ನಿರೂಪಿಸಿದೆ. bjp ಜೊತೆ ಓಡಿದಂಥ ನಿತೀಶ್ ಕುಮಾರ್ ರೀತಿಗೂ ಮತ್ತು bjp ಯನ್ನೇ ಹಿಮ್ಮೆಟ್ಟಿಸಿ ನಿಂತ Hemant Soren ರೀತಿಗೂ ನಡುವೆ ಇಲ್ಲಿ ಸ್ಪಷ್ಟ ಮತ್ತು ಗಮನಾರ್ಹ ಅಂತರ ಕಾಣಿಸಿದೆ. ನಿತೀಶ್ ಕುಮಾರ್ ಅವರು ಯಾವ ಒತ್ತಡ ಕಾರಣದಿಂದಾಗಿ ತಮ್ಮನ್ನ ದಿನ ಬೆಳಗಾದ್ರೆ ಸಾಕು ಟೀಕೆ ಮಾಡ್ತಿದ್ದಂಥ bjp ಜೊತೆ ಹೋದ್ರು. ಆದ್ರೆ jharkhand ನಲ್ಲಿ ಮುಖ್ಯಮಂತ್ರಿ ಆಗಿದ್ದವರನ್ನೇ ಇಡಿ ಬಂಧಿಸಿದ ನಂತರವೂ ವಿಪಕ್ಷ ಮೈತ್ರಿ ಧೃತಿಗೆಡದೆ ಮೊದಲಿನಷ್ಟೇ ಗಟ್ಟಿಯಾಗುಳಿಯುವುದು ಹೇಗೆ ಸಾಧ್ಯ ಆಯಿತು? Hemant Soren ತಮ್ಮ ಭಾಷಣದಲ್ಲಿ ಯಾವುದೇ ದೌರ್ಬಲ್ಯವನ್ನ ತೋರಿಸಲಿಲ್ಲ. ಅವರ ಮುಖದಲ್ಲಿ ಜೈಲಿನ ಭಯ ಕೂಡ ಒಂದಿಷ್ಟು ಇರಲಿಲ್ಲ. ತಮ್ಮ ಅನುಪಸ್ಥಿತಿಯಲ್ಲಿ ಪಕ್ಷ ಛಿದ್ರವಾಗುತ್ತೆ ಅಥವಾ ಇಲ್ಲವಾಗುತ್ತೆ ಅನ್ನುವಂಥ ಭಯನೂ ಅವರಲ್ಲಿ ಕಾಣಿಸ್ಲಿಲ್ಲ. ಅವರ ಭಾಷಣದುದ್ದಕ್ಕೂ ಅವರೊಳಗಿನ ಹೋರಾಟಗಾರನೊಬ್ಬ ಕಂಡಿದ್ದ. ಜೈಲಿನಿಂದ ನೇರವಾಗಿ ವಿಧಾನಸಭೆಗೆ ಬಂದ ಸೂರೇನ್ ತಾನು ಕಣ್ಣೀರು ಹಾಕ್ಲಾರೆ, ಈ ಕಣ್ಣೀರನ್ನ ಮುಂದೊಂದು ದಿನಕ್ಕಾಗಿ ಉಳಿಸ್ತೇನೆ ಅಂತ ಹೇಳಿದ್ರು. ಅದು ಬಹಳ ಮಹತ್ವದ ಮಾತು. ಈ ಮಾತನ್ನ ಅವರು ವಿಧಾನಸಭೆಗೆ ಬಂದಾಗ Hemant Soren ಜಿಂದಾಬಾದ್ ಎಂಬ ಘೋಷಣೆಗಳು ಅವರನ್ನ ಸ್ವಾಗತಿಸಿದ್ದನ್ನ ಜೊತೆಯಲ್ಲಿಟ್ಟು ನೋಡ್ಬೇಕು. jharkhand ರಾಜಕಾರಣ ಈ ದೇಶದ ಪ್ರಜಾಸತ್ತೆಯಲ್ಲಿ ನಂಬಿಕೆಯುಳ್ಳ ಎಲ್ಲರ ಪಾಲಿಗೆ ಈ ಕಾರಣಕ್ಕಾಗಿ ಒಂದು ಮಹತ್ವದ ವಿದ್ಯಮಾನ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.